ಕನ್ನಡದಲ್ಲಿ ಒಂದು ಕಾಲದಲ್ಲಿ ಟಾಪ್ ನಟಿಯಾಗಿ, ಬಾಲನಟಿಯಾಗಿದ್ದರೂ ಕೂಡ ಹೀರೋಯಿನ್ ಲೆವೆಲ್ಗೆ ಕೂಡ ಪೇಮೆಂಟ್ ಅನ್ನು ತೆಗೆದುಕೊಳ್ತಿದ್ದಂಥ ಅದ್ಭುತವಾದ ನಟಿ ಬೇಬಿ ಶಾಮಿಲಿ ಅವರಿಗೆ ಏನಾಯಿತು? ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಸಿದ್ರೆ. ನಟಿ ಬೇಬಿ ಶಾಮಿಲಿ ಅದ್ಭುತವಾದ ನಟಿ ಅಂತ ಕೂಡ ಹೇಳ್ಬೋದು. ಕನ್ನಡ ಚಿತ್ರರಂಗ ಕಂಡಂಥ ಅದ್ಭುತವಾದ ಕಲಾವಿದೆ ಸಹ. ಸುಮಾರು ಬಾಲ್ಯದಲ್ಲಿ ಇದ್ದಾಗಲೇ ಕನ್ನಡದಲ್ಲಿ ಮೂವತ್ತಕ್ಕೂ ಅಧಿಕ ಸಿನಿಮಾಗಳನ್ನು ಅಭಿನಯಿಸಿದಂಥ ಈ ನಟಿ ಒಳ್ಳೆ ಬೇಡಿಕೆಯಲ್ಲಿ ಕೂಡ ಇದ್ದರು. ಒಂದು ವರ್ಷಕ್ಕೆ ನಾಲ್ಕೈದು ಸಿನಿಮಾಗಳನ್ನು ಅಥವಾ ಒಟ್ಟಾರೆಯಾಗಿ ಮಾಡ್ತಾಯಿದ್ರು. ನಿರ್ಮಾಪಕರು ಇವರ ಕಾಲ್ ಶೀಟ್ಗೋಸ್ಕರನೇ ಕಾದಿದ್ದ ಗಂಟೆನೂ ಕೂಡ ಬರ್ತಾ ಇತ್ತು. ಇದೇ ಸಂದರ್ಭದಲ್ಲಿ ಬೇಬಿ ಶಾಮಿಲಿ ಅವರು ಒಳ್ಳೆ ಹಿಟ್ಟಲ್ಲಿ ಇದ್ದಾಗಲೇ ಬೆಳೆದ ನಂತರ ಆ ಒಂದು ಓಯ್ ಅಂತ ಒಂದು ಸಿನಿಮಾನೂ ಕೂಡ ಮಾಡ್ತಾರೆ. ಇದು ಅವ್ರು ಅಂದುಕೊಂಡ ಮಟ್ಟಿಗೆ ಹಿಟ್ ಕೂಡ ತೆಗೆದುಕೊಳ್ಳಲ್ಲ. ಕೊನೆಗೆ ಮತ್ತೆ ಮೂರ್ನಾಲ್ಕು ಸಿನಿಮಾ ಸತತವಾಗಿ ಮಾಡ್ತಾರೆ, ಅದು ಕೂಡ ಕೈ ಕೊಡುತ್ತೆ. ಈ ಎಲ್ಲ ಕೈ ಕೊಟ್ಟ ನಂತರ ಸಾಕಷ್ಟು ಬೇಸರದಲ್ಲಿ ಇರ್ತಾರೆ. ಇದಕ್ಕೆಲ್ಲ ಮೂಲ ಕಾರಣನೇ ನಾ ಬೇಬಿ ಶಾಮಿಲಿ ದುರಾಂಕಾರ ಅಂತಲೂ ಕೂಡ ಹೇಳಲಾಗ್ತದೆ. ನಿರ್ಮಾಪಕರ ಮೇಲೆ ಮಾಡ್ತಿದ್ದಂಥ ದುರಾಂಕಾರ, ಈ ಅತಿಯಾದ ಕೋಪ, ಈ ಎಲ್ಲ ಕಾರಣಗಳಿಂದಾಗಿ, ಹಾಗೆ ಟೈಮಿಗೆ ಸರಿಗೆ ಬರ್ತಿರದ ಕಾರಣಕ್ಕಾಗಿ ಅವರಿಗೆ ಸಿನಿಮಾ ರಂಗ ಇಂದನೇ ಪರ್ಮನೆಂಟಾಗಿ ದೂರಾಡಲಾಯಿತು. ಸದ್ಯ ಅಂದು ಬೇಬಿ ಶಾಮಿಲಿಯ ಸ್ಥಿತಿ ಕಣ್ಣೀರು.